Hello my dear friends, welcome to today's vlog. ಇವತ್ತಿನ ವ್ಲಾಗಲ್ಲಿ ಮಕ್ಕಳು ರೂಮ್ನ ಎಷ್ಟು ಹರಡಿದ್ದಾರೆ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಅದನ್ನೆಲ್ಲ ಹೇಗೆ ಕ್ಲೀನ್ ಮಾಡ್ತೀನಿ ಅಂತ ತೋರಿಸ್ತೀನಿ. ಒಬ್ರು ಯಾರಾದರೂ ಕ್ಲೀನ್ ಮಾಡೋದು ನೋಡಿದ್ರೆ ನಮಗೂ ಮೋಟಿವೇಶನ್ ಬರುತ್ತೆ, ನಾವು ಆ ರೀತಿಯೇ ಕ್ಲೀನ್ ಮಾಡ್ಬೋದು ಅಂತ. ಅದಕ್ಕೇ ಬೆಳಗ್ಗೆ 4 ಗಂಟೆಗೆ ಎದ್ದು ಫಸ್ಟು ರೂಮ್ನ ಕ್ಲೀನ್ ಮಾಡ್ತಾಯಿದ್ದೀನಿ. ನನಗೆ ಬೆಡ್ಶೀಟು ಹೇಗಿದೆಯೋ ಹಾಗೆ ಇದ್ಬಿಡಬೇಕು. ಸ್ವಲ್ಪ ಸುಕ್ಕಾದರೂ ಕೂಡ ಒಂಥರ ಬೇಜಾರಾಗ್ತಾ ಇರುತ್ತೆ. ಬಟ್ ಏನೂ ಮಾಡೋಕ್ಕಾಗಲ್ಲ, ಮನೇಲಿ ಮಕ್ಕಳಿದ್ದಾರೆ ಅಂದರೆ ಅದು ಸುಕ್ಕಾಗೇ ಇರುತ್ತೆ ಯಾವಾಗ್ಲೂ. ಅದೊಂಥರ ಪಾರ್ಟ್ ಆಫ್ ಲೈಫ್, ಏನೂ ಮಾಡೋಕ್ಕಾಗಲ್ಲ. ಯಾವಾಗ ಯಾವಾಗ ಆಗುತ್ತೋ ಮ್ಯಾಕ್ಸಿಮಮ್ ಕ್ಲೀನ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಮತ್ತು ಈ ನಡುವೆ ಏನು ಮಾಡ್ತಾಯಿದ್ದೀನಿ ಅಂದರೆ ಮಕ್ಕಳಿಗೇ ಹೇಳ್ಕೊಡ್ತಾಯಿದ್ದೀನಿ ಯಾವ ರೀತಿ ಡಿಸಿಪ್ಲಿನಾಗಿಡಬೇಕು, ಆಮೇಲೆ ಎಲ್ಲಿ ತೊಗೊಂಡಿರೋ ವಸ್ತುನ ಹಾಗೇ ವಾಪಸ್ ಇಡಬೇಕು, ಮತ್ತು ಹೆಂಗೆ ನೀಟ್ನೆಸ್ ಮೇಂಟೈನ್ ಮಾಡ್ಕೋಬೇಕು ಅಂತ ಅವ್ರಿಗೂ ಬಿಡಿಸಿ ಬಿಡಿಸಿ ಹೇಳ್ತಾಯಿದ್ದೀನಿ. ಸ್ವಲ್ಪ ದೊಡ್ಡವರಾಗ್ತಿದ್ದಾರಲ್ವ, ನನಗೇನೇನು ರಿಸ್ಕ್ ಇರುತ್ತೆ, ಹೆಂಗೆ ಸ್ಟ್ರೈನ್ ಆಗ್ತಿರುತ್ತೆ, ಹಾಗೆ ಹೇಗೆ ಸಪೋರ್ಟ್ ಮಾಡ್ಕೋಬೇಕು, ಒಬ್ರೊಬ್ಬರು ಮ್ಯೂಚುವಲಿ ಅರ್ಥ ಮಾಡಿಕೊಂಡು ಹೇಗೆ ಹೆಲ್ಪಾಗಿ ನಿಂತ್ಕೋಬೇಕು ಅಂತ ಸ್ವಲ್ಪ ಹೇಳ್ತಾ ಇರ್ತೀನಿ ಅವ್ರಿಗೆ. ಪಾಪ ಅವರೂ ಅರ್ಥ ಮಾಡ್ಕೋತಾರೆ. ಬಟ್ ಮಕ್ಕಳಲ್ವ, ಆದಷ್ಟು ಹರಡ್ಬಿಡ್ತಾರೆ, ಏನೂ ಮಾಡೋಕ್ಕಾಗಲ್ಲ. ದೊಡ್ಡೋಳಂತೂ ರಾತ್ರಿ 1, 1:30ವರೆಗೂ ಓದ್ತಾ ಇರ್ತಾಳೆ. ಅಂದರೆ ಅವಳಿಗೆ ಸಾಕಾಗೋಗಿರುತ್ತಲ್ವ, ಬುಕ್ಸ್ ಎಲ್ಲ ಹಾಗೆ ಇಟ್ಕೊಂಬಿಟ್ಟು ಮಲ್ಕೊಂಬಿಟ್ಟಿರ್ತಾಳೆ. ಅದಕ್ಕೆ ನಾನೇನು ಬೈಯೋಕ್ಕೆ ಹೋಗಲ್ಲ, ಓದ್ತಿರ್ತಾಳಲ್ವ ಅಂತ ಸುಮ್ಮನೆ ಆಟಾಡ್ಕೊಂಡು ಹರಡ್ಬಿಟ್ರೆ ಅಂತೂ ಚೆನ್ನಾಗಿ ಬೈದಾಕ್ಬಿಡ್ತೀನಿ. ಆಗ ಸ್ವಲ್ಪ ಸೀರಿಯಸ್ಸಾಗಿ ನೀಟೆಲ್ಲ ಮಾಡ್ಕೋತಾಳೆ. ಸುಮಾರು ಜನ ಮುದ್ದೆ ಹೇಗೆ ಮಾಡ್ತೀರಾ ತೋರಿಸಿ ತೋರಿಸಿ ಅಂತ ಹೇಳ್ತಾಯಿದ್ರಿ. ಆ್ಯಕ್ಚುಲಿ ಮುದ್ದೆ ಮಾಡೋಕ್ಕೆ ಕರೆಕ್ಟ್ ರೆಸಿಪಿ ಅಂತ ಯಾರೂ ಹೇಳೋಕ್ಕಾಗಲ್ಲ ಗೊತ್ತಾ, ಯಾಕೆಂದರೆ ಅದು ಹಿಟ್ಟು ಮೇಲೆ ಡಿಪೆಂಡ್ ಆಗುತ್ತೆ. ಬಟ್ ಪ್ರೊಸೀಜರ್ ಏನು ಅಂತ ನಾನು ಇವತ್ತಿನ ಬ್ಲಾಗಲ್ಲಿ ಸ್ವಲ್ಪ ಡೀಟೇಲಾಗಿ ತೋರಿಸ್ತೀನಿ. ಜೊತೆಗೆ ಲೈಫ್ನ ಯಾವ ರೀತಿ ಧೈರ್ಯವಾಗಿ ಫೇಸ್ ಮಾಡೋದು ಅಂತ ಇವತ್ತಿನ ವ್ಲಾಗಲ್ಲಿ ಹೇಳ್ತಾ ಹೋಗ್ತೀನಿ. ಒಂದು ತಲೆಯಲ್ಲಿ ನೆನ್ಪಿಟ್ಕೋಬೇಕು, ಧೈರ್ಯನೇ ನಮ್ಮ ಬಂಡವಾಳ. ನಾವೇನಾದರೂ ಲೈಫಲ್ಲಿ ಫೇಸ್ ಮಾಡಬೇಕು, ಏನಾದರೂ ಗೋಲ್ನ ರೀಚ್ ಆಗಬೇಕು, ಚಾಲೆಂಜಸ್ನ ಫೇಸ್ ಮಾಡ್ಕೋಬೇಕು ಅಂದರೆ ಧೈರ್ಯನೇ ನಮ್ಮ ಬಂಡವಾಳ. ಫಸ್ಟು ಧೈರ್ಯ ಇಲ್ಲ ಅಂದರೆ ನಾವು ಏನೂ ಮಾಡೋಕ್ಕೆ ಸಾಧ್ಯ ಇಲ್ಲ. ಅಲ್ಲಿ ಗೆಲ್ತೀವೋ ಸೋಲ್ತೀವೋ ಅದೆಲ್ಲ ಸೆಕೆಂಡರಿ. ನಾವು ಲೈಫಲ್ಲಿ ಧೈರ್ಯವಾಗಿ ಇದ್ಕೊಂಬಿಟ್ರೆ ಯಾವ ರಿಲೇಷನ್ಶಿಪ್ಪಲ್ಲನ ನಾವು ಚೆನ್ನಾಗಿ ಮೇಂಟೈನ್ ಮಾಡ್ಕೋಬೋದು, ಲೈಫ್ನ ಚೆನ್ನಾಗಿ ಫೇಸ್ ಮಾಡ್ಕೋಬೋದು. ಏನಾದರೂ ಚಾಲೆಂಜಸ್ ಬರುತ್ತೆ, ಯಾರಾದರೂ ಕೊಂಕು ಮಾತಾಡ್ತಿದ್ದಾರೆ, ಏನೋ ನಮಗೆ ಲಾಸ್ ಆಗ್ತಾಯಿದೆ, ಅಂದ್ಕೊಂಡಿದ್ದು ಏನೂ ಆಗ್ತಾಯಿಲ್ಲ, ಇದೆಲ್ಲದಕ್ಕೂ ಪ್ರಾಬ್ಲಮ್ ಏನು ಅಂದರೆ ಫಸ್ಟು ನಾವು ಧೈರ್ಯ ತಂದ್ಕೋಬೇಕು. ಯಾವ ರೀತಿ ನಾವು ಇದ್ದರೆ ಧೈರ್ಯವಾಗಿ ನಾವು ಲೈಫ್ನ ಲೀಡ್ ಮಾಡೋದು ಅಂತ ನಾನು ಇವತ್ತಿನ ವ್ಲಾಗ್ನ ಹೇಳ್ತಾ ಹೋಗ್ತೀನಿ. ಫಸ್ಟು ಬಂದು ನಾವು ಸೆಲ್ಫ್ ಡೌಟ್ನ ಫಸ್ಟು ಬಿಟ್ಬಿಡಬೇಕು. ನನ್ನ ಕೈಲಿ ಆಗುತ್ತಾ, ನಾನೇ ಸರಿ ಇಲ್ಲ, ನನ್ನ ಕೈಯಲ್ಲಿ ಈ ಥರ ಎಲ್ಲ ತಪ್ಪಾಗೋಯ್ತು, ನಾನು ನನ್ನ ಒಂಥರ ನೆಗೆಟಿವ್ ಆಗಿ ನಿಮ್ಮನ್ನು ನೀವು ಪೋರ್ಟ್ರೇ ಮಾಡ್ಕೋತಿರ್ತೀರ, ನಿಮ್ಮ ಮೇಲೆ ಕಾನ್ಫಿಡೆನ್ಸೇ ಇರಲ್ಲ ನಿಮಗೆ. ಏನಕ್ಕೆ ಆ ಥರ? ಫಸ್ಟು ನಮ್ಮ ಬಗ್ಗೆ ನಮಗೆ ಕಾನ್ಫಿಡೆನ್ಸ್ ಇರಬೇಕು, ಪಾಸಿಟಿವ್ ಆಗಿ ಥಿಂಕ್ ಮಾಡಬೇಕು.
ಆಗ ಬೇರೆಯವ್ರು ನಂಬಕ್ಕೆ ಸಾಧ್ಯ. ನಮ್ಮ ಮೇಲೆ ನಂಬಿಕೆ ಇಲ್ಲ ಅಂದರೆ ಬೇರೆಯವ್ರು ಹೆಂಗೆ ನಂಬ್ತಾರೆ? ಸೊ ಧೈರ್ಯವಾಗಿರಬೇಕು ಅಂದರೆ ಫಸ್ಟು ನಮ್ಮ ಮೇಲೆ ನಮಗೆ ನಂಬಿಕೆ ಇರಬೇಕು. ಸೆಲ್ಫ್ ಡೌಟ್ ಅನ್ನೋದು ಇರಬಾರ್ದು. ನನ್ನ ಕೈಯಲ್ಲಿ ಆಗಲ್ಲ, ನಾನು ಪೆದ್ದಿ, ನನಗೆ ತಿಳುವಳಿಕೆ ಇಲ್ಲ, ನನಗೆ ಲೋಕಜ್ಞಾನ ಇಲ್ಲ, ಈ ರೀತಿ ಎಲ್ಲ ಅಂದ್ಕೊಳ್ಳೋಕೆ ಹೋಗಬಾರ್ದು. ತಿಳ್ಕೊಬೇಕು. ನಿಮ್ಮ ಕೈಯಲ್ಲಿ ಡೌಟ್ ಇದೆಯಾ, ನಿಮ್ಮ ಕೈಯಲ್ಲಿ ಏನೂ ಗೊತ್ತಿಲ್ಲ, ಯಾರೋ ಏನೋ ಅಂತಿದ್ದಾರೆ, ನೀನು ಅಯ್ಯೋ ನಿಂಗೇನೂ ಗೊತ್ತಾಗಲ್ಲ ಬಿಡು. ಮೆಜಾರಿಟಿ ನಮ್ಮ ಹೆಣ್ಮಕ್ಳಿಗೆ ಅದೇ ಅನ್ನೋದು, ನಿನಗೇನು ಗೊತ್ತಾಗಲ್ಲ ಬಿಡು. ಗೊತ್ತಾಗಲ್ಲ ಅನ್ನೋದು ಯಾವಾಗ? ನಾವು ಏನೂ ತಿಳ್ಕೊಳ್ದೇ ಇದ್ದಾಗ. ನೆಕ್ಸ್ಟ್ ಬಂದು ಯಾವಾಗಲೂ ಅಷ್ಟೇ ತಿಳ್ಕೊಬೇಕು. ಏನೇ ವ್ಯವಹಾರ ಜ್ಞಾನ ಇರ್ಬೋದು, ಏನು ನಡೀತಾ ಇದೆ ಅದನ್ನೆಲ್ಲ ತಿಳ್ಕೊಳ್ಳೋದ್ರಿಂದ ನಮಗೂ ಅಂತ ಕಾನ್ಫಿಡೆನ್ಸ್ ಬರುತ್ತೆ. ನಾವೇನಾದ್ರು ಮಾತಾಡಬೇಕು ಅಂದರೆ ನಮ್ಮ ತಲೇಲಿ ಏನಾದರೂ ಕಂಟೆಂಟ್ ಇರಬೇಕಲ್ವ. ಈಗ ಏನೋ ಒಂದು ವಾದ ಮಾಡ್ತಾ ಇರ್ತೀವಿ, ಲೈಫ್ ಹೆಂಗೆ ಲೀಡ್ ಮಾಡೋದು, ದುಡ್ಡಿನ ಹಣಕಾಸಿನ ವ್ಯವಹಾರ ಇರಬೇಕು, ಏನೋ ಒಂದು ಇರ್ಬೋದು, ಏನೋ ಒಂದು ವಾದ ಮಾಡ್ತಿರ್ತೀವಿ ಅಂದರೆ ನಮ್ಮ ತಲೇಲಿ ಒಂದು ಕ್ಲಾರಿಟಿ ಇರಬೇಕು, ನಾವು ಹೇಳ್ತಾ ಇರೋದು ಕರೆಕ್ಟು. ಸೊ ಆ ರೀತಿ ಕಾನ್ಫಿಡೆನ್ಸ್ ಇದ್ದಾಗ, ಆ ರೀತಿ ನಮಗೆ ತಿಳುವಳಿಕೆ ಇದ್ದಾಗ ಏನಾಗುತ್ತೆ ಅಂದರೆ ಧೈರ್ಯವಾಗಿ ಮಾತುಗಳು ಬರ್ತಾ ಇರುತ್ತೆ, ಯಾರಿಗೂ ಅಂಜಬೇಕಾಗಿಲ್ಲ. ನೆಕ್ಸ್ಟ್ ಬಂದು ಯಾವಾಗಲೇ ಆಗಲಿ ಜವಾಬ್ದಾರಿನ ತೊಗೊಳಕ್ಕೆ ಹಿಂದೇಟನ್ನ ಹಾಕಕ್ಕೆ ಹೋಗಬಾರ್ದು. ರೆಡಿ ಇರಬೇಕು. ಏನಾದರೂ ರೆಸ್ಪಾನ್ಸಿಬಿಲಿಟೀಸ್ ತೊಗೊಳ್ತೀರಾ ಅಂದರೆ ಹೌದು ನನ್ನ ಕೈಲಿ ಆಗುತ್ತೆ, ನಾನು ಮೇಂಟೈನ್ ಮಾಡೋಕ್ಕೆ ಸಾಧ್ಯ, ನನಗೆ ಆ ಶಕ್ತಿ ಇದೆ, ಎಲ್ಲ ಮ್ಯಾನೇಜ್ ಮಾಡ್ಕೊಂಡು ಹೋಗ್ತೀನಿ ಅನ್ನೋ ಧೈರ್ಯ ನಮ್ಮಲ್ಲಿರಬೇಕು. ನಾವು ವರ್ಕಿಂಗ್ ವುಮೆನು, ಎಷ್ಟೊಂದು ಜನ ಈಗ ಹೆಣ್ಮಕ್ಳು ಹೊರಗಡೆ ಹೋಗಿ ದುಡಿತೀವಿ ಅಂದರೆ ನಮಗೆ ಕಾನ್ಫಿಡೆನ್ಸ್ ಇರಬೇಕು. ಇಲ್ಲ ನನಗೆ ಮ್ಯಾನೇಜ್ ಮಾಡೋಕ್ಕಾಗತ್ತೆ, ಟೈಮ್ ಮ್ಯಾನೇಜ್ಮೆಂಟ್ ಆಗುತ್ತೆ, ಮಕ್ಕಳನ್ನೂ ಓದಿಸ್ತೀನಿ, ಮನೆಯೂ ಮ್ಯಾನೇಜ್ ಮಾಡ್ತೀನಿ, ಅಡುಗೆ ಮಾಡ್ತೀನಿ, ನನ್ನನ್ನು ನಾನು ನೋಡ್ಕೋತೀನಿ, ಎಲ್ಲನೂ ಕಾನ್ಫಿಡೆನ್ಸ್ ಇದ್ದಾಗ ಮಾತ್ರ ನಾನು ಹೊರಗಡೆ ಹೋಗಿ ದುಡಿಯೋಕ್ಕೆ ಸಾಧ್ಯ. ಯಾವುದೇ ಹೆಣ್ಮಕ್ಳು ಅಷ್ಟೇ, ಈಗ ಮದುವೆ ಆಗಿ ಬಂದಿದ್ದೀರಾ ಅಂದರೆ ನಿಮ್ಗೊಂದು ಕಾನ್ಫಿಡೆನ್ಸ್ ಆಗಿ ಬಂದಿರಬೇಕು. ಏನೋ ಒಂದು ಓದ್ತಾ ಇದ್ದೀರಾ ಅಂದರೆ ಕಾನ್ಫಿಡೆನ್ಸ್ ಆಗಿ ಓದಬೇಕು. ನಿಮ್ಮಲ್ಲಿ ಬೇಸಿಕ್ ಆಗಿ ಕಾನ್ಫಿಡೆನ್ಸ್ ಇಲ್ಲ ಅಂದರೆ ಬೇಸಿಕ್ ಒಂದು ಚಿಕ್ಕ ಕೆಲಸನೂ ನಿಮ್ಮ ಕೈಯಲ್ಲಿ ಮಾಡೋಕ್ಕಾಗಲ್ಲ. ಏನೋ ಒಂದು ಅಡುಗೆನೇ ತೊಗೊಳ್ಳಿ, ಒಂದು ಟೀ ಮಾಡೋದೇ ತೊಗೊಳ್ಳಿ, ಒಂದು ಒಳ್ಳೆ ಕಾನ್ಫಿಡೆನ್ಸಲ್ಲಿ ಅಡುಗೆ ಮಾಡಿ ಅಥವಾ ಟೀ ಮಾಡಿ, ನಿಮಗೆ ಒಂಥರ ಕಾನ್ಫಿಡೆನ್ಸ್ ಆಗಿ ನೀವು ಮಾಡ್ತೀರಾ. ಅಯ್ಯೋ ಸೆಲ್ಫ್ ಡೌಟಲ್ಲೇ ನಾನು ಮಾಡೋದು ಸರಿ ಇರುತ್ತೋ ಇಲ್ವೋ, ನಾನು ಹಾಕೋದು ಸರಿ ಇರುತ್ತೋ ಇಲ್ವೋ, ಕೆಟ್ಟೋಗುತ್ತೋ ಏನೋ, ಈ ರೀತಿ ನೆಗೆಟಿವ್ ಮೈಂಡ್ಸೆಟ್ಟಲ್ಲೇ ನಾವು ಏನಾದ್ರು ಮಾಡೋಕ್ಕೋದ್ರೆ ಅದು 100% ಕೆಟ್ಟೋಗೋದೇ ಜಾಸ್ತಿ. ಪಾಸಿಟಿವ್ ಆಗಿ ಮಾಡಿಕೊಂಡು ಥಿಂಕ್ ಮಾಡಿಕೊಂಡು ಮುನ್ನುಗ್ತಿದ್ರೆ ಚಾನ್ಸಸ್ಸು ಅಟ್ಲೀಸ್ಟ್ ನಾವು ಸಕ್ಸಸ್ ಆಗೋ ಚಾನ್ಸಸ್ ತುಂಬಾ ಜಾಸ್ತಿ ಅಂತಲೇ ಹೇಳ್ಬೋದು. ಸೊ ಸೆಲ್ಫ್ ಡೌಟ್ ಬೇಡ. ಏನೇ ಒಂದು ರೆಸ್ಪಾನ್ಸಿಬಿಲಿಟೀಸ್ ತೊಗೋಬೇಕು ಅಂದರೆ ಅಕ್ಸೆಪ್ಟ್ ಮಾಡಿಕೊಂಡು ಖುಷಿ ಖುಷಿಯಿಂದ ಅದನ್ನು ತೊಗೋಬೇಕಾಗತ್ತೆ. ಏನೋ ಬರ್ತಾ ಇರುತ್ತೆ ಜವಾಬ್ದಾರಿಗಳು, ಎಲ್ಲ ನಾವೇ ಮ್ಯಾನೇಜ್ ಮಾಡ್ಕೋಬೇಕಾಗತ್ತೆ. ಹೊರಗಡೆನೂ ಮ್ಯಾನೇಜ್ ಮಾಡ್ಕೋಬೇಕು, ಮನೇಲೂ ಮ್ಯಾನೇಜ್ ಮಾಡ್ಕೋಬೇಕು. ನನ್ನ ಕೈಲಾಗತ್ತೆ, ನನ್ನ ಕೈಲಾಗತ್ತೆ ಅಂತ ಅಂದಾದಮೇಲೆ ನಾವು ಪ್ಲ್ಯಾನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಹೆಂಗೆ ಮಾಡ್ಕೋಬೋದು ನಾನು, ಹೆಂಗೆ ಎಲ್ಲರದ್ದು ಹೆಲ್ಪ್ ತೊಗೋಬೋದು, ಹೆಂಗೆ ನಾನು ಮಾತಾಡಿ ಕನ್ವಿನ್ಸ್ ಮಾಡ್ಕೋಬೋದು, ಟೈಮ್ ಹೆಂಗೆ ಮ್ಯಾನೇಜ್ ಮಾಡ್ಕೋಬೋದು, ಈ ರೀತಿ ನಾವು ಬುದ್ಧಿವಂತಿಕೆ ಯೂಸ್ ಮಾಡ್ತೀವಿ. ಫಸ್ಟೇ ನಮ್ಮ ಕೈಲಾಗಲ್ಲ ಅಂತ ಅಂದ್ಕೊಂಬಿಟ್ರೆ ಯಾವ ಜವಾಬ್ದಾರಿನೂ ತೊಗೊಳ್ಳಲ್ಲ. ಇವಳು ಅನಾಲಾಯಕ್ಕು, ಇವಳಿಗೇನು ಕೈಲಾಗಲ್ಲ ಅಂತ ಎಲ್ಲರೂ ಒಂದು ಪಟ್ಟ ಕಟ್ಬಿಡ್ತಾರೆ. ಅದ್ರ ಬದಲಾಗಿ ನಾವೇನು ಮಾಡಬೇಕು ಅಂದರೆ ನನ್ನ ಕೈಲಾಗತ್ತೆ, ಆಮೇಲೆ ಎಲ್ಲ ಪ್ಲ್ಯಾನ್ಸು ಹೇಗೆ ವರ್ಕ್ನ ಡಿಸ್ಟ್ರಿಬ್ಯೂಟ್ ಮಾಡ್ಕೋಬೇಕು, ಈ ರೀತಿ ನಾವು ಪ್ಲ್ಯಾನ್ ಮಾಡ್ಕೊಂಡು ಹೋದರೆ ನನಗೂ ಒಂದು ಕಾನ್ಫಿಡೆನ್ಸ್ ಬರುತ್ತೆ, ನಾನು ಒಂದು ಧೈರ್ಯವಾಗಿ ಲೈಫ್ನ ಲೀಡ್ ಮಾಡ್ತಿರ್ತೀವಿ.
ಏನು ಫ್ರೆಂಡ್ಸ್, ಬರೀ ಅಡುಗೆ ಮಾಡ್ಕೊಂಡಿರೋದು, ಮನೆ ಮ್ಯಾನೇಜ್ ಮಾಡ್ಕೊಂಡಿರೋದು, ಅದೂ ಚಿಕ್ಕ ಕೆಲಸ ಅಲ್ಲ, ಬಟ್ ಅದೂ ದೊಡ್ಡ ಜವಾಬ್ದಾರಿನೇ. ಬರೀ ಅಂತ ಹೇಳ್ತಾರೆ ಕೆಲವರೆಲ್ಲ, ಬರೀ ಅಡುಗೆ ಮಾಡ್ಕೊಂಡಿರ್ತೀಯ ಅಂತ. ಬಟ್ ಅದೆಂಥ ಜವಾಬ್ದಾರಿ ಅಂತ ಮಾಡೋರ್ಗೇ ಗೊತ್ತು. ಮೂರು ಹೊತ್ತೂ ಏನೇನು ಮಾಡಬೇಕು, ದಿನ ಏನೇನು ಮಾಡಬೇಕು, ಹೆಲ್ತಿಯಾಗಿ ಏನೇನು ಮಾಡಬೇಕು, ಹೈಜಿನಿಕ್ಕಾಗಿ ಏನು ಮಾಡಬೇಕು, ಇದೆಲ್ಲ ಮೇಂಟೈನ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ ಅಂದರೆ ಒಂದು ಧೈರ್ಯದಿಂದ ತಾನೇ. ಒಂದು ಧೈರ್ಯ ಇಲ್ಲ ಅಂದರೆ ನಾವು ಲೈಫ್ನ ಮುಂದೂಡ್ಸೋಕ್ಕೆ ಅಯ್ಯೋ ನನ್ನ ಕೈಲಿ ಮೇಂಟೈನ್ ಮಾಡೋಕ್ಕಾಗಲ್ವೇನೋ, ನಾಳೆ ಮಕ್ಕಳು 6 ಗಂಟೆಗೆ ಹೊರ್ಟೋಗ್ತಾರೆ, ನನ್ನ ಕೈಲಿ ಆಗಲ್ವೇನೋ, ಈ ರೀತಿ ಎಲ್ಲ ಸೆಲ್ಫ್ ಡೌಟ್ ಇಟ್ಕೊಂಡಿದ್ರೆ, ರೆಸ್ಪಾನ್ಸಿಬಿಲಿಟಿ ತೊಗೊಳ್ಳಿಲ್ಲ ಅಂದರೆ, ಹೆದರ್ಕೊಂಡು ಕೂತ್ಕೊಂಡಿದ್ರೆ, ಒಂಥರ ನೆಗೆಟಿವ್ ಆಗಿ ಥಿಂಕ್ ಮಾಡ್ಕೊಳ್ತಾ ಇದ್ದರೆ ನಾವು ಹೆಂಗೆ ಲೈಫ್ನ ಲೀಡ್ ಮಾಡ್ತೀವಿ, ಕರೆಕ್ಟಾ? ನೆಕ್ಸ್ಟ್ ಬಂದು ರಿಸ್ಕ್ನ ತೊಗೋಬೇಕು. ಎಂಥ ರಿಸ್ಕು? ತುಂಬ ಏನೋ ಸಿಕ್ಕಾಪಟ್ಟೆ ದುಡ್ಡೆಲ್ಲ ಹಾಕ್ಬಿಟ್ಟು ಅಂಥ ರಿಸ್ಕ್ ಅಲ್ಲ. ಚಿಕ್ಕ ಪುಟ್ಟ ಲೈಫಲ್ಲಿ ಚೇಂಜಸ್ ಅನ್ನೋದು ಆಗ್ತಾ ಇರುತ್ತೆ, ಅದನ್ನು ಅಕ್ಸೆಪ್ಟ್ ಮಾಡ್ಕೋಬೇಕು. ನಾವು ಅಂದ್ಕೊಂಡಂಗೆ ಲೈಫ್ ಆಗ್ತಾ ಇರಲ್ಲ. ಸೊ ಅಕ್ಸೆಪ್ಟ್ ಮಾಡಿಕೊಂಡು ನಾವು ಧೈರ್ಯವಾಗಿ ಲೈಫ್ ಲೀಡ್ ಮಾಡೋದೇ ಒಂದು ಚಾಲೆಂಜ್ ಅಲ್ವಾ? ಯಾರೋ ಒಬ್ಬರು ಹೇಳ್ತಾರೆ ನಿಮ್ಮ ಲೈಫಲ್ಲಿ ಏನೂ ಪ್ರಾಬ್ಲಮ್ ಇಲ್ಲ ಅಂದರೆ ನೀವು ಜೀವಿಸ್ತಾನೆ ಇಲ್ಲ, ಜೀವನ ಮಾಡ್ತಾನೆ ಇಲ್ಲ ಅಂತ ಅರ್ಥ. ಲೈಫಲ್ಲಿ ಪ್ರಾಬ್ಲಮ್ಸ್ ಬರಲೇಬೇಕು. ನಾನು ಯಾವಾಗಲೂ ಹೇಳ್ದಂಗೆ ಪ್ರಾಬ್ಲಮ್ಸ್ ಬಂದ್ರೇ ನಾವು ಎಷ್ಟು ಧೈರ್ಯವಂತರು ಅಂತ ನಮಗೆ ಗೊತ್ತಾಗೋದು. ಸೊ ಅದರಿಂದ ಯಾವಾಗಲೂ ಧೈರ್ಯವಾಗಿ ನಾವು ಲೈಫ್ನ ಲೀಡ್ ಮಾಡ್ತಾ ಇರಬೇಕು, ರಿಸ್ಕ್ಗಳನ್ನ ತೊಗೋಬೇಕು. ನೆಕ್ಸ್ಟು, ತಪ್ಪಿಲ್ಲ ಅಂದರೆ ನಮ್ಮ ಕೈಲಿ ವಾದ ಮಾಡೋಕ್ಕೆ ಶಕ್ತಿ ಇರಬೇಕು. ಸುಮ್ಮನೆ ಇರ್ತೀವಿ ನಾವು. ಎಷ್ಟೊಂದು ಜನ ಹೆಣ್ಮಕ್ಳು ನೋಡ್ಬೋದು, ಇಗ್ನೋರ್ ಮಾಡಿಬಿಡಿ ಕೆಲವರೆಲ್ಲ, ನಾವು ಹೆಂಗಿದ್ರೂ ಪಾಯಿಂಟ್ ಔಟ್ ಮಾಡಿಬಿಡ್ತಾರೆ, ಹೆಂಗಿದ್ರೂ ಅಯ್ಯೋ ಇವಳಂಗೆ ಅವಳಂಗೆ ಅಂತ ಹೇಳ್ತಾನೆ ಇರ್ತಾರೆ. ಅಂಥವ್ರನ್ನೆಲ್ಲ ಇಗ್ನೋರ್ ಮಾಡಿ ಸೆಕೆಂಡ್ರಿ. ಬಟ್ ಕೆಲವು ಜಾಗದಲ್ಲಿ ನಾವು ವಾಯ್ಸ್ ರೈಸ್ ಮಾಡಿ ಸ್ವಲ್ಪ ಮಾತಾಡಬೇಕಾಗತ್ತೆ. ಈ ರೀತಿ ನಂದಲ್ಲ ತಪ್ಪು ಅಂತ ಹೇಳಬೇಕಾಗತ್ತೆ. ತಪ್ಪು ನಮ್ಮದಿದ್ದರೆ ಅಕ್ಸೆಪ್ಟ್ ಮಾಡಿಕೊಂಡು ತಿದ್ಕೋಬೇಕು, ಅದು ಜಾಣ್ಮೆ. ತಪ್ಪು ನಮ್ಮದಲ್ಲ ಅಂದರೆ ಕನ್ವಿನ್ಸ್ ಮಾಡಬೇಕು, ತಿಳುವಳಿಕೆ ಹೇಳಬೇಕು, ತಿಳಿಸಿ ಹೇಳಬೇಕು ಅವ್ರಿಗೆ ನಂದಿಲ್ಲ ತಪ್ಪು ಅಂತ. ತೀರಾ ವಿತಂಡವಾದ ಮಾಡಿಕೊಂಡು ನಿಂದೇ ತಪ್ಪು ನಿಂದೇ ತಪ್ಪು ಅಂದರೆ ಇಗ್ನೋರ್ ಮಾಡಿಕೊಂಡು ಲೈಫ್ನ ಲೀಡ್ ಮಾಡೋದು ಒಂದು ಧೈರ್ಯತನನೇ, ಅದೊಂದು ದೊಡ್ಡ ಧೈರ್ಯ ಅಂತಲೇ ಹೇಳ್ಬೋದು. ಎಲ್ಲರೂ ಚೆನ್ನಾಗಿದ್ದು ನಮ್ಮ ಸುತ್ತಮುತ್ತ ಎಲ್ಲ ಚೆನ್ನಾಗಿದ್ದಾರೆ ಅಂದರೆ ಲೈಫಲ್ಲಿ ಏನು ಚಾಲೆಂಜ್ ಬರುತ್ತೆ? ಇಲ್ಲ ತಾನೇ. ಎಲ್ಲರೂ ಏನೋ ಒಂಥರ ಇದೆ, ಎಲ್ಲರೂ ಒಬ್ಬರೇ, ನಾವು ಅಂದ್ಕೊಂಡಂಗೆ ಎಲ್ಲರೂ ಇರಬೇಕು ಅಂದರೆ ಹೇಗೆ? ಅವರು ಅನ್ಕೋತಾರೆ ನಾವು ಹೀಗೆ ಇರಬೇಕು ಅಂತ, ನಾವಿದ್ದೀವಾ? ಇಲ್ಲ. ಸೊ ಅದನ್ನು ಎಕ್ಸ್ಪೆಕ್ಟ್ ಮಾಡೋದು ಬಿಟ್ಬಿಟ್ಟು ಲೈಫ್ ಹೆಂಗೆ ನಮ್ಮನ್ನು ತೊಗೊಂಡೋಗುತ್ತೆ ನಾವು ಹಂಗೆ ಲೀಡ್ ಮಾಡ್ಕೊಂಡು ಹೋಗಬೇಕು. ಸೊ ನೋಡ್ತಾ ಇರ್ಬೋದು, ಇವತ್ತಿನಲ್ಲಿ ನಾನು ಸೊಪ್ಪು ಅಲ್ಲ ಮಸೊಪ್ಪಲ್ಲ ಬಸ್ಸಾರು ಮಾಡ್ತಾಯಿದ್ದೀನಿ. ಬಸ್ಸಾರು ಮಾಡೋದು ಅಂದರೆ ಒಂದು ದೊಡ್ಡ ಹಬ್ಬ ಅಂತಲೇ ಹೇಳ್ಬೋದು. ಎಲ್ಲ ಸೊಪ್ಪೆಲ್ಲ ಬಿಡಿಸ್ಕೊಂಡು ಕಟ್ ಮಾಡಿ, ಇವತ್ತು ಅದು ಸೊಪ್ಪು ಹೆಸರೆಲ್ಲ ಅಷ್ಟು ನಂಗೆ ಗೊತ್ತಿಲ್ಲ, ಸಬ್ಸಿಗೆ ಸೊಪ್ಪು ಅಂತ ಗೊತ್ತು, ಕೀರೆ ಸೊಪ್ಪು ಮತ್ತು ದಂಟು ಅನಿಸುತ್ತೆ, ಇವು ಮೂರು ಹಾಕ್ಬಿಟ್ಟು ಬಸ್ಸಾರು ಮಾಡಿದ್ದೆ. ಒಂದೊಂದು ಸತಿ ಒಂದೊಂದು ಥರ ಬಸ್ಸಾರು ಮಾಡ್ತೀನಿ. ಒಂದು ಸರಿ ಸಾಂಬಾರು ಪುಡಿ ಹಾಕ್ತೀನಿ, ಒಂದು ಸತಿ ಹಸಿಮೆಣ್ಸಿನ್ಕಾಯಿ ಹಾಕ್ತೀನಿ. ಮಾತ್ರ ಬೇಸಿಕ್ ಏನದು ಹುಣಸೆಹಣ್ಣು, ಜೀರಿಗೆ, ಬೆಳ್ಳುಳ್ಳಿ, ಈರುಳ್ಳಿ ಫ್ರೈ ಮಾಡಿಕೊಂಡು ಮಾಮೂಲಿ ಹಾಕುವಂಥದ್ದು ಮೆಣಸು, ಅದೆಲ್ಲ ಬೇಸಿಕ್ಕು. ಕೆಲವು ಸತಿ ಖಾರಕ್ಕೆ ಹಸಿಮೆಣ್ಸಿನ್ಕಾಯಿ ಹಾಕ್ತೀನಿ, ಇಲ್ಲಾಂದರೆ ಕೆಲವು ಸತಿ ಸಾಂಬಾರು ಪುಡಿ ಹಾಕ್ತೀನಿ. ಎರಡು ಒಂಥರ ಡಿಫ್ರೆಂಟ್ ಟೇಸ್ಟ್ ಬರುತ್ತೆ. ಪಲ್ಯಕ್ಕೆ ಎಷ್ಟು ಕಾಯಿ ತುರಿ ಹಾಕಿದ್ರೆ ಅಷ್ಟು ಚೆನ್ನಾಗಿರುತ್ತೆ. ಈ ಚಳಿಗೆ ಮೆಣಸು ಮತ್ತು ಜೀರಿಗೆನ ಜಾಸ್ತಿ ಬಳಸಿದಷ್ಟು ನಮ್ಮದ್ರಲ್ಲಿ ಸ್ವಲ್ಪ ಹೀಟ್ ಅಂಶ ಇರುತ್ತೆ, ಕೋಲ್ಡ್ ಆಗೋದು ಮತ್ತು ಕಿವಿ ಮುಚ್ಕೊಳ್ಳೋದು, ಜ್ವರ ಬರ್ತಿರೋದು ಮಕ್ಕಳಿಗೆ.
ಇದೆಲ್ಲ ಕಡಿಮೆ ಆಗುತ್ತೆ. ಮತ್ತು ಡೈಲಿ ಬೇಸಿಸಲ್ಲಿ ಅರ್ಶಿಣದ ಹಾಲು ಕೊಡಬೇಕು. ನಾನೂ ಈಗ ಅಭ್ಯಾಸ ಮಾಡ್ಕೊಂಡಿದ್ದೀನಿ. ಮಕ್ಕಳಿಗೆ ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ಒಂಥರ ಅನಿಸುತ್ತೆ ಅವ್ರಿಗೆ ಅರ್ಶಿಣದ ಹಾಲು ಕುಡಿಯೋಕ್ಕೆ. ಏನೂ ಇಲ್ಲ ಫ್ರೆಂಡ್ಸ್, ಸ್ವಲ್ಪ ಪಾತ್ರೆ ಇಡಿ ಸ್ಟವ್ ಮೇಲೆ, ಹಾಲು ಹಾಕ್ಬಿಟ್ಟು ಒಂದು ಚಿಟಿಕೆ ಅರಿಶಿನ, ಸ್ವಲ್ಪ ಬೆಲ್ಲ, ಇಷ್ಟನ್ನು ಹಾಕಿಕೊಟ್ರು ತುಂಬಾ ಒಳ್ಳೆಯದು. ಇಲ್ಲ ನೀವು ಚೆನ್ನಾಗಿ ಕುದಿಸಿದ್ರಿ, ಕುದ್ಸೋಕ್ಕಾಗಲ್ಲ ಅಂದರೆ ಚೆನ್ನಾಗಿ ಕುದಿಸಿರೋ ಹಾಲಿಗೆ ಒಂದು ಚಿಟಿಕೆ ಅರಿಶಿನ ಹಾಕಿದ್ರೂ ಅದೂ ಒಳ್ಳೆಯದು. ಬಾಡಿನ ಹೀಟ್ ಇಡುತ್ತೆ. ಆಮೇಲೆ ಒಂಥರ ಅದು ಆ್ಯಂಟಿಸೆಪ್ಟಿಕ್ ಆಗಿರೋದ್ರಿಂದ ಬಾಡೀಲಿ ಇನ್ಫೆಕ್ಷನ್ಸ್ ಆಗೋದನ್ನೆಲ್ಲ ಕಡಿಮೆ ಮಾಡುತ್ತೆ ಅರಿಶಿನ ಎಲ್ಲ. ಪೆಪ್ಪರ್ ಪೌಡ್ರ್ ಇದ್ದರೆ ಅದನ್ನು ಸ್ವಲ್ಪ ಹಾಕಿ ಕೊಟ್ಟರೆ, ಕುಡಿಯೋದಿದ್ರೆ ಮಕ್ಕಳು ಕುಡಿದ್ಬಿಡ್ತಾರೆ. ನಾವು ಅಷ್ಟೇ, ದೊಡ್ಡೋರು ಅಷ್ಟೇ ಇದನ್ನು ಫಾಲೋ ಮಾಡ್ತಾಯಿದ್ರೆ ವಿಂಟರ್ ಸೀಸನಲ್ಲಿ ಸ್ವಲ್ಪ ಕೋಲ್ಡು, ಕಾಫು ಇದೆಲ್ಲ ಜಾಸ್ತಿ ಅಲ್ವಾ, ಇದನ್ನೆಲ್ಲ ತಡೆಗಟ್ಕೋಬೋದು. ನೆಕ್ಸ್ಟ್ ಬಂದು ನಾವು ಧೈರ್ಯವಾಗಿ ಫೇಸ್ ಮಾಡ್ಕೋಬೇಕು ಅಂದರೆ ಫಸ್ಟು ಎಮೋಷ್ನಲಿ, ಫಿಸಿಕಲಿ, ಮೆಂಟಲಿ ನಾವು ಸ್ಟ್ರಾಂಗ್ ಇರಬೇಕು. ಫಿಸಿಕಲಿ ಹೆಂಗೆ ಸ್ಟ್ರಾಂಗ್ ಆಗ್ತೀವಿ? ಹೆಲ್ದಿ ಡಯಟ್ನ ಮೇಂಟೈನ್ ಮಾಡ್ಕೋಬೇಕು, ಎಕ್ಸಸೈಸ್ ಮಾಡ್ಕೋಬೇಕು. ನೀವು ಸುಮ್ಮನೆ ಬೆಳಗ್ಗೆ ಹೊತ್ತು ಒಂದು ವಾಕಿಂಗ್ ಹೋಗಿ ಬನ್ನಿ ಫ್ರೆಂಡ್ಸ್, ನೇಚರ್ ಜೊತೆ ಹೋಗಿ, ನಿಮ್ಮ ಫ್ರೆಂಡ್ಸ್ ಜೊತೆ ಯಾರಾದರೂ ಜೊತೆ ವಾಕಿಂಗ್ ಹೋಗಿ ಬನ್ನಿ. ನಿಮ್ಮ ಲೈಫ್ ಕಾನ್ಫಿಡೆನ್ಸ್ ನೀವೇ ನೋಡಿ. ಸುಮ್ಮನೆ ಮನೇಲಿರಿ, ನಿಮ್ಮ ಕಾನ್ಫಿಡೆನ್ಸ್ ನೀವು ನೋಡಿ ಎಷ್ಟು ಡಿಫ್ರೆನ್ಸ್ ಇರುತ್ತೆ ಅಂತ. ಮನೇಲಿ ಬೆಳಗ್ಗೆಯಿಂದ ರಾತ್ರಿವರೆಗೂ ಮನೇಲೇ ಇರಿ, ನಿಮ್ಗೆ ಹೆಂಗಿರುತ್ತೆ, ನಿಮ್ಮ ಮೈಂಡ್ ಸೆಟ್ ಹೆಂಗಿರುತ್ತೆ, ನೀವು ಎಷ್ಟು ಧೈರ್ಯವಾಗಿ ಜಗತ್ತನ್ನು ಫೇಸ್ ಮಾಡ್ತೀರಾ ನೀವೇ ಅನಲೈಸ್ ಮಾಡಿ. ಎಲ್ಲೋ ಒಂದು ಸುಮ್ಮನೆ ಒಂದು ತರಕಾರಿ ತರಕ್ಕೆ ಹೋಗಿ, ಒಂದು ಅಂಗಡಿಗೆ ಹೋಗಿ, ಒಂದು ಫ್ರೆಂಡ್ಸ್ ಜೊತೆ ಮಾತಾಡೋಕ್ಕೆ ಹೋಗಿ, ಇಲ್ಲೇ ಫ್ರೆಂಡ್ಸ್ ಮತ್ತೆ ಹೋಗಿ ವಾಕಿಂಗ್ ಹೋಗಿ, ಈ ರೀತಿ ಲೈಫ್ ಸ್ಟೈಲಲ್ಲಿ ತೊಗೊಳ್ಳಿ. ಹೊರಗಡೆ ಹೋಗಿ ದುಡಿದ್ರೇ ನಮಗೆ ಧೈರ್ಯ ಬರೋದು, ಹೊರಗಡೆ ಹೋಗಿ ಎಲ್ಲ ವ್ಯವಹಾರ ಮಾಡಿದ್ರೇ ಧೈರ್ಯ ಬರೋದು. ಸಣ್ಣ ಪುಟ್ಟ ನಿಮ್ಗೆ ಆಗುವಂಥ ಚೇಂಜಸ್ ಮಾಡಿಕೊಂಡ್ರು ಲೈಫ್ನ ಧೈರ್ಯವಾಗಿ ಲೀಡ್ ಮಾಡ್ಕೋಬೋದು. ಸಣ್ಣ ಪುಟ್ಟ ಒಂದು ಹಸಿಮೆಣ್ಸಿನ್ಕಾಯಿ ಹೋಗಿ ತಂದ್ರೂ ಎಷ್ಟು ಧೈರ್ಯ ಬರುತ್ತೆ. ಅದಕ್ಕೆಲ್ಲ ಈಸಿ ಇಲ್ಲ ಫ್ರೆಂಡ್ಸ್, ಅದು ಈಸಿನೇ ಅಲ್ಲ. ಸ್ಟಾರ್ಟಿಂಗಲ್ಲಿ ಎಷ್ಟೊಂದು ಜನ ಹೆಣ್ಮಕ್ಳನ್ನ ನೋಡಿದ್ದೀನಿ, ಹೋಗಿ ಒಂದು ಕೊತ್ತಂಬರಿ ಸೊಪ್ಪು ತರಬೇಕು ಅಂದರೆ 100 ಸತಿ ಯೋಚನೆ ಮಾಡ್ತಾರೆ, ಅಯ್ಯೋ ನಾನು ಹೋಗ್ಬೇಕಾ ಏನೋ, ಅಯ್ಯೋ ಮನೇಲಿದ್ದರೆ ಆಯಿತು, ಈ ರೀತಿ ಯೋಚನೆ ಮಾಡ್ತಿರ್ತಾರೆ. ಅದ್ರ ಬದಲಾಗಿ ನೀವೇ ಸ್ವಲ್ಪ ಹೋಗಿ ಜನ ಬಳಕೆ ಇರುತ್ತೆ, ಗೊತ್ತಾಗುತ್ತೆ ಹೆಂಗೆ ಹೆಂಗೆ ಮೋಸ ಮಾಡ್ತಾರೆ, ಹೆಂಗೆ ಹೆಂಗಿರುತ್ತೆ ಪ್ರಪಂಚ, ಹೆಂಗಿರುತ್ತೆ ವ್ಯಾಪಾರ, ಹೆಂಗೆ ಮಾಡ್ತಿರ್ತಾರೆ, ಇಂಥದ್ದೆಲ್ಲ ನೋಡಿಕೊಂಡ್ರೆ ನಮಗೂ ಒಂದು ಐಡಿಯಾ ಬರುತ್ತೆ. ಸೊ ಧೈರ್ಯವಾಗಿ ನಾವು ಫೇಸ್ ಮಾಡ್ಕೋಬೋದು. ನೆಕ್ಸ್ಟ್ ಬಂದು ಪಾಸಿಟಿವ್ ಆಗಿ ಥಿಂಕ್ ಮಾಡಬೇಕು. ನಮಗೆ ನಾವೇ ಪಾಸಿಟಿವ್ ಆಗಿ ಹೇಳ್ಕೋಬೇಕು. ನಾನು ಹೇಳ್ಕೊಳ್ಳೋದು ಹಂಗೇನೆ. ನನ್ನ ಕೈಯಲ್ಲಿ ಏನಾದರೂ ತುಂಬ ಸುಸ್ತಾಗಿದೆ ಅಂದರೆ, ಈ ನಡುವೆ ನೀವು ನಂಬಲ್ಲ ಎಷ್ಟು ಸುಸ್ತಾಗಿರುತ್ತೆ ಅಂದರೆ ಬಾಡಿ ಡೈಲಿ ಆಯಿತಾ, ತುಂಬ ಡೈಲಿ ಫುಲ್ಲು ಬಾಡಿ ಸ್ಟ್ರೈನು. ಆದರೂ ನನ್ನ ಕೈಲಾಗುತ್ತೆ, ಶ್ವೇತಾ ಎದ್ದೇಳು. ಬೆಳಗ್ಗೆ ಎದ್ದೇಳಬೇಕು ಅಂದರೆ ಫಸ್ಟೇ ಚಳಿ, ತುಂಬಾ ಚಳಿ. 7 ಗಂಟೆ ಎಲ್ಲ ಮುಗ್ದಿರಬೇಕು ಆಲ್ಮೋಸ್ಟು ಆಯಿತಾ. ಮನೆಯಲ್ಲಿ ಕೆಲಸ, ಅಡುಗೆ ಇದೆಲ್ಲ ಮುಗ್ದಿರಬೇಕು ಅಂದರೆ ನಾನು 4:30ಗೆ ಎದ್ದಿರಬೇಕು. 4:30ಗೆ ಯಪ್ಪ ಯಾವ ಲೆವೆಲ್ ನಿದ್ದೆ ಬರ್ತಾ ಇರುತ್ತೆ ಅಂದರೆ, ರಾತ್ರಿನೂ ಫುಲ್ ಸ್ಟ್ರೇನ್ ಆಗಿರುತ್ತೆ. ಚೆನ್ನಾಗಿ 5-6 ಅವರ್ಸ್ ಅಂತೂ ಮಿನಿಮಮ್ ನಿದ್ದೆ ಮಾಡೇ ಮಾಡ್ತೀನಿ, ಆಯಿತಾ. ಬೆಳಗ್ಗೆ ಎದ್ದಷ್ಟರಲ್ಲಿ ಆಗೋದೇ ಇಲ್ಲ. ಬಟ್ ಆದರೂ ನಾನು ಹೇಳ್ಕೊಳ್ಳೋದಷ್ಟೇ, ಅಲಾರಾಮ್ ಆಗಿದ ತಕ್ಷಣ ಶ್ವೇತಾ ಎದ್ದೇಳು, ನಿನ್ನ ಕೈಲಾಗತ್ತೆ, ಎದ್ದೇಳು ಎದ್ದೇಳು ಅಂದರೆ ನಮಗೆ ನಾವೇ ಪಾಸಿಟಿವ್ ಆಗಿ ಮಾತಾಡ್ಕೊಳ್ತಾ ಇದ್ದರೆ ಅದು ಹೆಂಗೋ ಲೈಫಲ್ಲಿ ಪಾಸಿಟಿವಿಟಿ ಬಂದ್ಬಿಡುತ್ತೆ. ನೆಗೆಟಿವ್, ಏ ನನ್ನ ಕೈಲಿ ಆಗಲ್ಲಪ್ಪ, ನನಗೆ ಬಾಡಿ ಸ್ಟ್ರೇನು, ಅದು ಏನು ನನ್ನ ಕೈಲಿ, ನಾನೇ ಏನಕ್ಕೆ ಮಾಡಬೇಕು, ಎಲ್ಲರೂ ಮಾಡಲಿ ಬಿಡು, ನಾನೇ ಹೆಂಗೆ ಏನಕ್ಕೆ ಸಫರ್ ಮಾಡ್ಕೋಬೇಕು, ಈ ರೀತಿ ನಾವು ನೆಗೆಟಿವ್ ಆಗಿ ಹೇಳ್ಕೊತ ಹೋದರೆ ನಾವೇ ಸಫರ್ ಆಗೋದು. ಅಯ್ಯೋ ಮಾಡಬೇಕಾ ಮಾಡಬೇಕಾ ಅಂದ್ಕೊಂಡೇ ಮಾಡ್ತಿರ್ತೀವಿ. ಅದ್ರ ಬದಲಾಗಿ ಇಲ್ಲ ಎದ್ದೇಳು, ನಿನ್ನ ಕೈಲಿ ಆಗುತ್ತೆ ಆಗುತ್ತೆ ಅಂತ ಅನ್ಕೊತಾ ಇರ್ತೀನಿ. ಆಮೇಲೆ ಒಂದು 5 ನಿಮಿಷ ಮಲ್ಕೊಂಡು ಬೆಡ್ ಮೇಲೆ ಹಾಗೇ, ಅಯ್ಯೋ ಇದು ಫಸ್ಟ್ ಮಾಡ್ಬಿಡೋಣ, ನನಗೆ ಈ ಅಡುಗೆ ಮಾಡೋಕ್ಕೆ ಸ್ಟಾರ್ಟಿಂಗ್ ಇಷ್ಟ ಆಗಲ್ಲ, ಫಸ್ಟು ಮಡ್ಚ್ಬಿಡೋಣ ಎಲ್ಲ, ಇಲ್ಲ ಕಸ ಗುಡಿಸ್ಬಿಡೋಣ, ನನಗೆ ಏನು ಇಷ್ಟ ಕೆಲಸ ಮಾಡೋದು, ಹಿಂಗೆ ವಿಜುವಲೈಸ್ ಮಾಡ್ಕೋತಾ ಇರ್ತೀನಿ. ಆಮೇಲೆ ಫಸ್ಟು ಈ ಕೆಲಸ ಮಾಡೋಣ, ಮಲ್ಕೊಂಡೇ ಸ್ವಲ್ಪ ಎಚ್ಚರ ಆಗಿರುತ್ತೆ ಬ್ರೈನು, ಅಲಾರಾಮ್ ಆಗಿದ ತಕ್ಷಣವೇ ಎಚ್ಚರ ಆಗಿರುತ್ತಲ್ವ. ಅಯ್ಯಪ್ಪ ಬೆಳಗ್ಗೆ ಅಂತೂ ಈ ವಿಂಟರ್ ಸೀಸನಲ್ಲಿ ಎದ್ದೇಳಬೇಕು ಅಂದರೆ ಒಂದು ದೊಡ್ಡ ಟಾಸ್ಕ್ ಅಂತಲೇ ಹೇಳ್ಬೋದು. ಸೊ ಆ ರೀತಿ ನನಗೆ ನಾನೇ ಹೇಳ್ಕೊತಾ ಇರ್ತೀನಿ. ನೆಕ್ಸ್ಟು ಏನೇ ಇದ್ದರೂ ಬಂದಿರೋದು ಒಬ್ಬರೇ, ಹೋಗೋದು ಒಬ್ಬರೇ. ಯಾರ ಮೇಲೋ ಫುಲ್ಲು ಡಿಪೆಂಡ್ ಆಗಿಬಿಟ್ಟು, ಎಮೋಷ್ನಲಿ ಡಿಪೆಂಡ್ ಆಗಿಬಿಟ್ಟು, ಅವ್ರು ನನ್ನನ್ನು ಹರ್ಟ್ ಮಾಡಿದ್ರು, ಇವ್ರು ನನ್ನನ್ನು ಹರ್ಟ್ ಮಾಡಿದ್ರು, ಮಾತಲ್ಲೇ ಚುಚ್ತಾರೆ, ನನ್ನನ್ನು ಅರ್ಥ ಮಾಡ್ಕೊಳ್ಳಲ್ಲ, ಫೀಲಿಂಗ್ಸ್ ಇಲ್ಲ, ಇವೆಲ್ಲ ಬಿಟ್ಬಿಡಿ ಫ್ರೆಂಡ್ಸ್. ನೀವು ಅವ್ರು ಹರ್ಟ್ ಮಾಡ್ತಾರಾ, ಅವ್ರ ಫೀಲಿಂಗ್ಸ್ ಇಲ್ವಾ, ಅದನ್ನು ಅಕ್ಸೆಪ್ಟ್ ಮಾಡ್ಕೊಂಬಿಡಿ. ಇದು ಫಸ್ಟಾಗಿ ನೋಡ್ತಾ ಇಲ್ಲ, ಇವ್ರು ಹಿಂಗೇನೆ ಅಂತ ತಿಳ್ಕೊಂಬಿಡಿ, ಇವ್ರು ಹಿಂಗೇನೆ, ಇವರಿಂದ ನನ್ಗೆ ಏನೂ ಎಕ್ಸ್ಪೆಕ್ಟ್ ಮಾಡೋಕ್ಕೆ ಹೋಗ್ಬಾರ್ದು, ನಾನು ಇಂಡಿವಿಜುವಲ್ ಆಗಿ ಬದುಕಬೇಕು. ನೀವು ಮದುವೆ ಆಗಿರ್ತೀರ, ಮಕ್ಳಿರ್ತೀರ, ನಿಮಗೆ ಅಂತ ಒಂದು ಸಂಸಾರ ಇರುತ್ತೆ, ತುಂಬ ಕುಟುಂಬ ಇರುತ್ತೆ, ಇಲ್ಲ ನ್ಯೂಕ್ಲಿಯರ್ ಫ್ಯಾಮಿಲಿ ಇರುತ್ತೆ, ಏನೇ ಇದ್ದರೂ ಕೂಡ ನಿಮ್ಮದು ಜೀವನ ನಿಮ್ಮದು ಒಂಟಿನೇ. ನಾವು ಒಬ್ಬರೇ, ನಾವು ಲೈಫ್ನ ಒಬ್ಬರೇ ಲೀಡ್ ಮಾಡ್ಕೋಬೇಕು. ನನ್ಗೆ ಹುಷಾರಿಲ್ಲ ಅಂದರೆ ಎಲ್ಲರೂ ಸಮಾಧಾನ ಮಾಡ್ಬೋದು, ಏನೋ ನೋಡ್ಕೋಬೋದು, ಬಟ್ ನಾನೇ ಫೇಸ್ ಮಾಡೋದು ತಾನೆ. ನನಗೇನಾದ್ರು ನೋವಾದರೆ, ನನ್ನ ಲೈಫಲ್ಲಿ ಏನಾದ್ರು ನೋವಾದರೆ ಅದನ್ನು ನಾನೇ ಫೇಸ್ ಮಾಡ್ಕೋಬೇಕು. ಸೊ ಒಬ್ಬರೇ ಇದ್ದು ಒಬ್ಬರೇ ಹೋಗೋ ಲೈಫಿಗೆ ತುಂಬ ಡಿಪೆಂಡೆನ್ಸಿ ತೋರಿಸ್ಕೊಂಡು ಒಂಥರ ಲೈಫೇ ಇಲ್ಲ, ಯಾರಾದರೂ ಒಬ್ಬರು ಮಾತಾಡಿಲ್ಲ, ಏನೋ ಫೀಲಿಂಗ್ಸ್ ತೋರಿಸಿಲ್ಲ, ಅವ್ರು ನನಗೆ ಇಷ್ಟಪಟ್ಟಿಲ್ಲ, ಅವ್ರಿಗೆ ನನ್ನ ಊಟ ಮಾಡಿದ್ಯಾ ಅಂತ ಕೇಳಲಿಲ್ಲ, ಇದನ್ನೆಲ್ಲ ಫಸ್ಟು ನಾವು ಹೆಂಗಸರು ಬಿಟ್ಬಿಡ್ಬೇಕು. ಇವೆಲ್ಲ ಬಿಟ್ಬಿಟ್ರೆ ನಾವು ಮುಂದೆ ಹೋಗೋಕ್ಕೆ ಸಾಧ್ಯ. ಎಮೋಷ್ನಲಿ ಎಲ್ರಿಗೂ ಯಾರಿಗೂ ಅಟ್ಯಾಚ್ ಆಗಬಾರ್ದು. ಇನ್ನೊಂದೇನು ಗೊತ್ತಾ, ಎಲ್ಲರೂ ಪ್ರೀತಿಸಬೇಕು, ಅದು ನಮ್ಮ ಕಂಟ್ರೋಲಲ್ಲಿದೆ. ನಾನು ಎಲ್ಲರನ್ನೂ ಪ್ರೀತಿಸ್ತೀನಿ, ಎಲ್ಲರನ್ನೂ ಚೆನ್ನಾಗಿ ನೋಡ್ಕೋತೀನಿ, ಬಟ್ ಅವ್ರು ನನ್ನ ಪ್ರೀತಿಸಲಿ, ಅವ್ರು ನನ್ನ ಕೇರ್ ಮಾಡಲಿ, ಇದು ನಮ್ಮ ಕಂಟ್ರೋಲಲ್ಲಿಲ್ಲ. ನಮ್ಮ ಕಂಟ್ರೋಲಲ್ಲಿ ಇರೋದನ್ನು ನಾವು ಮಾಡ್ಕೋಬೇಕು. ಅವ್ರ ಕಂಟ್ರೋಲಲ್ಲಿ ಇಲ್ವಾ, ಅವ್ರು ನನ್ನ ಮಾತಾಡಿಸ್ತಿಲ್ವಾ, ಅವ್ರು ನನ್ನ ಕೇರ್, ಏನಕ್ಕೆ ತಲೆ ಕೆಡಿಸ್ಕೋಬೇಕು? ಸರಿ, ಅವ್ರ ಇಷ್ಟ. ನನ್ನ ಲೈಫ್ ನಾನು ಖುಷಿಯಾಗಿ ಒಬ್ಬಳೇ ಖುಷಿಯಾಗಿರೋದನ್ನು ಕಲ್ತ್ಕೊಂಬಿಡ್ಬೇಕು. ಮಕ್ಕಳ ಜೊತೆ ಟೈಮ್ ಸ್ಪೆಂಡ್ ಮಾಡಿ. ಈಗ ವರ್ಷ ಪೂರ್ತಿ ಜೀವನ ಪೂರ್ತಿ ಅದೇ ಕೊರ್ಕೊಂಡು ಕೂತ್ಕೊಳ್ಳೋ ಬದಲು ನನ್ನ ಖುಷಿಯಲ್ಲಿದೆ ಅದು ನೋಡ್ಕೋಬೇಕು ತಾನೆ. ಸರಿ, ಅಲ್ಲಿ ಸಿಕ್ಕಿಲ್ವಾ ಇನ್ನೊಂದು ಕಡೆ ಖುಷಿ ನೋಡ್ಕೊಳ್ಳೋಣ. ಬಟ್ ನನ್ನ ರೆಸ್ಪಾನ್ಸಿಬಿಲಿಟಿ ಏನು? ಅಚ್ಚುಕಟ್ಟಾಗಿ ಕೆಲಸ ಮಾಡ್ಕೊಳ್ಳೋದು, ನಂದೇನು ಹೊರಗಡೆ ಜವಾಬ್ದಾರಿ, ಮನೆ ಜವಾಬ್ದಾರಿ, ಮತ್ತು ಮಕ್ಕಳ ಜೊತೆ ಟೈಮ್ ಸ್ಪೆಂಡ್, ಇಂಥ ಟೈಮ್ ಸ್ಪೆಂಡ್ ಮಾಡಬೇಕು. ನಿಮಗೆ ಒಳ್ಳೆ ಹಸ್ಬೆಂಡ್ ಸಿಕ್ಕಿದಾರ, ಒಳ್ಳೆ ಪಾರ್ಟ್ನರ್ ಸಿಕ್ಕಿದಾರ, ಒಳ್ಳೆ ಸರೌಂಡಿಂಗ್ಸ್, ಜನಗಳು ಚೆನ್ನಾಗಿದ್ದಾರ, ಖುಷಿ ಪಡಿ, ಅದನ್ನು ಎಂಜಾಯ್ ಮಾಡಿ. ಸಿಕ್ಕಿಲ್ವಾ ಅದನ್ನೇ ಪಾಸಿಟಿವ್ ಆಗಿ ತೊಗೊಳ್ಳಿ. ಅಯ್ಯೋ ನಾ ಇನ್ನೊಂದು ಹೇಳಲ್ಲ, ನಮ್ಮ ಸುತ್ತಲೂ ನೆಗೆಟಿವ್ ಇದ್ರೇ ಒಂಥರ ಅಂದರೆ ಹೀಯಾಳ್ಸೋರು ಆ ಥರ ನಾನು ಹೇಳಿದ್ದೀನಿ, ಆಲ್ರೆಡಿ ಹೇಳಿದ್ದೀನಿ, ನಿನ್ನ ಕೈಲಿ ಆಗಲ್ಲ ಆಗಲ್ಲ ಅಂತಿದ್ರೆ ಅದನ್ನೇ ನಾವು ಚಾಲೆಂಜಾಗಿ ತೊಗೋಬೇಕು. ಯಾರೋ ನಮ್ಮನ್ನು ಇಗ್ನೋರ್ ಮಾಡ್ತಾಯಿದ್ದಾರೆ ಅಂದರೆ ಅದನ್ನೇ ಚಾಲೆಂಜಾಗಿ ತೊಗೋಬೇಕು. ಈಗ ಹಸ್ಬೆಂಡ್ಗಳೇ ಇರ್ಬೋದು, ಎಲ್ಲ ಎದುರುಗಡೆ ಮಾಡ್ತಾಯಿದ್ರೆ ಅದನ್ನು ತಂದ್ಕೊಡು, ಇದನ್ನು ತಂದ್ಕೊಡು, ನಾವು ಯಾವಾಗ ಕಲಿತೀವಿ, ನಾವು ಯಾವಾಗ ಇಂಡಿಪೆಂಡೆಂಟ್ ಆಗ್ತೀವಿ, ನಾವು ಯಾವಾಗ ಇಂಡಿಪೆಂಡೆಂಟಾಗಿ ಥಿಂಕ್ ಮಾಡ್ತೀವಿ? ಎಲ್ಲ ರೆಡಿಮೇಡು, ತರಕಾರಿ ಬೇಕು, ಸಾಮಾನು ಬೇಕು, ಎಲ್ಲ ರೆಡಿಮೇಡ್ ಕಣ್ಣು ಎಲ್ಲ ಎದುರುಗಡೆ ಸಿಗ್ತಾಯಿದ್ರೆ ನಾವು ಯಾವಾಗ ಕಲಿತೀವಿ? ಏನಾದರೂ ಕಲಿಬೇಕು ಅಂದರೆ ಫಸ್ಟು ನಾವು ಡಿಪೆಂಡೆನ್ಸಿನ ಬಿಟ್ಬಿಡಬೇಕು. ನೆಕ್ಸ್ಟ್ ಬಂದು ರಿಲೇಷನ್ಶಿಪ್ಸ್ ಇರ್ಬೋದು, ಬ್ರೇಕಪ್ಸ್ ಇರ್ಬೋದು. ಕೆಲವು ಸತಿ ಟೀನೇಜರ್ಸು ಮತ್ತು ಏನೋ ಡೈವರ್ಸ್ ಆಗಿರುತ್ತೆ, ಬ್ರೇಕಪ್ಸ್ ಆಗಿರುತ್ತೆ, ಇಂಥದ್ದೆಲ್ಲ ಆದರೂ ಕೂಡ ಲೈಫ್ನ ಆದಷ್ಟು ಚೆನ್ನಾಗಿ ಮೇಂಟೈನ್ ಮಾಡ್ಕೋಬೇಕು, ಆದಷ್ಟು ಚೆನ್ನಾಗಿ ಮೇಂಟೈನ್ ಮಾಡ್ಕೋಬೇಕು. ಯಾಕಂದರೆ ನಮ್ಮ ಸೈಡಿಂದ ಎಫರ್ಟ್ ಏನಾಗುತ್ತೆ, ನಾವು ಏನೋ ಡಿಸ್ಟರ್ಬೆನ್ಸ್ ಬರುತ್ತೋ, ಸಣ್ಣ ಪುಟ್ಟದಕ್ಕೆಲ್ಲ ಗಂಡ ಹೆಂಡತಿ ಅದಕ್ಕೇ ಜಗಳಗಳು ಜಾಸ್ತಿ ಆಗೋದು, ಎಕ್ಸ್ಪೆಕ್ಟೇಷನ್ಸ್ ಜಾಸ್ತಿ. ಧೈರ್ಯವಾಗಿ ನಾವು ಒಬ್ಬರೇ ಲೈಫ್ ಜೊತೇಲಿದ್ದರೂ ಕೂಡ ತುಂಬ ಡಿಪೆಂಡೆನ್ಸಿ ತೋರಿಸ್ಬಿಟ್ರೆ ಅದೊಂಥರ ಇರಿಟೇಷನ್ ಥರ ಆಗೋಗುತ್ತೆ. ಆದ್ದರಿಂದ ನಿಮ್ಮದೇನು ಜವಾಬ್ದಾರಿಗಳಿದೆ ಅದನ್ನು ನೋಡ್ಕೊಂಡು ಹೋಗ್ಬಿಟ್ರೆ ಲೈಫು ಆಮೇಲೆ ರಿಲೇಷನ್ಶಿಪ್ಸು ಎಲ್ಲ ಚೆನ್ನಾಗಿ ಮೇಂಟೈನ್ ಮಾಡ್ಕೋಬೋದು. ಇದು ಬರಬೇಕು ಅಂದರೆ ನಾವು ಧೈರ್ಯವಾಗಿ ಇರಲೇಬೇಕು, ಆಯಿತಾ? ಈಗ ನಾನು ಮುದ್ದೆ ರೆಸಿಪಿ ಹೇಳ್ತೀನಿ. ಏನು ಮಾಡಿದೆ ಅಂದರೆ, ಒಂದು 2 ಗ್ಲಾಸಷ್ಟು ನೀರನ್ನು ಇಟ್ಕೊಳ್ಳಿ. ನೀವು ನಿಮ್ಮ ಮನೇಲಿ ಎಷ್ಟು ಬೇಕೋ ಅದನ್ನೆಲ್ಲ ನೋಡಿಕೊಂಡು ಅದ್ರ ಪ್ರಕಾರ ಇಟ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ನಾನು ಸ್ವಲ್ಪ ಇಲ್ಲಿ ನೀರು ಇಟ್ಟಿದ್ದೀನಿ. ಇಲ್ಲಿ 1.5-2 ಗ್ಲಾಸಷ್ಟು ನೀರು ಇಟ್ಟಿದ್ದೀನಿ. ನಂದು ಏನಂದರೆ ಎಲ್ಲ ಕಣ್ಣಳ್ತೇನೆ. ಒಂದು 2 ಗ್ಲಾಸಷ್ಟು ನೀರು ಇಟ್ಟಿದ್ದೀನಿ ಅಂದ್ಕೊಳ್ಳಿ. ಆಮೇಲೆ ಇನ್ನೊಂದು ಸೈಡಲ್ಲಿ ಸ್ವಲ್ಪ ಒಂದು 3-4 ಟೇಬಲ್ ಸ್ಪೂನಷ್ಟು ರಾಗಿ ಹಿಟ್ಟನ್ನ ನೀರಲ್ಲಿ ಚೆನ್ನಾಗಿ ಕಲಿಸ್ಕೋಬೇಕು, ಪೇಸ್ಟ್ ಮಾಡ್ಕೋಬೇಕು. ಇದು ನಾನು ಅನ್ನ ಹಾಕದೆ ಮಾಡುವಂಥ ರಾಗಿ ಮುದ್ದೆ ಇದು. ಇನ್ನೊಂದು ಅನ್ನ ಮಿಕ್ಕಿದರೆ ಅನ್ನ ಹಾಕ್ಬಿಟ್ಟು ಮಾಡ್ತೀನಿ, ಅದು ತುಂಬಾ ಈಸಿ, ಗಂಟಾಗಲ್ಲ ಏನಿಲ್ಲ. ಅನ್ನ ಹಾಕ್ಬಿಟ್ರೆ ಅಂತೂ ಗಂಟೆ ಆಗಲ್ಲ, ಪ್ರಾಬ್ಲಮ್ಮೇ ಇಲ್ಲ. ಗಂಟಿಲ್ದಂಗೆ ಬರೀ ಹಿಟ್ಟಲ್ಲಿ ಹೆಂಗೆ ಮಾಡೋದು ಅಂದರೆ ಈ ರೀತಿ ಫಸ್ಟು ನೀರು, ಉಪ್ಪು, ಸ್ವಲ್ಪ ತುಪ್ಪ ಹಾಕ್ಬಿಟ್ಟು, ಇವೆಲ್ಲ ಎಕ್ಸ್ಟ್ರಾಗಳು ಏನು ಹಾಕ್ತಾಯಿದ್ರು ಚೆನ್ನಾಗಿರುತ್ತೆ. ಬಟ್ ಸ್ವಲ್ಪ ಟೇಸ್ಟು ಟೆಕ್ಸ್ಚರು ಚೆನ್ನಾಗಿರಬೇಕು ಅಂದರೆ ಸ್ವಲ್ಪ ತುಪ್ಪ ಉಪ್ಪು ಎಲ್ಲ ಹಾಕಿದ್ರೆ ಚೆನ್ನಾಗಿರುತ್ತೆ, ಆಯಿತಾ? ಹಾಕಿ, ಸ್ವಲ್ಪ ಹಾಕಿ. ಆಮೇಲೆ ಇನ್ನೊಂದು ಕಡೆ ನೀರಲ್ಲಿ ಸ್ವಲ್ಪ ಹಿಟ್ಟನ್ನು ಕಲಿಸ್ಕೊಳ್ಳಿ, ಆಯಿತಾ? ಇದೇ ಅಳತೆ ಅನ್ನೋಂಗೆ ಅಂದರೆ 1.5 ಗ್ಲಾಸು 2 ಗ್ಲಾಸಿಗೆ 1.5 ಗ್ಲಾಸಷ್ಟು, ಒಂದೂವರೆ ಅಲ್ಲ, ಒಂದು ಗ್ಲಾಸಷ್ಟು ಹಿಟ್ಟು ಹಿಡಿಸುತ್ತೆ. ಅಷ್ಟು ಒಂದು ಅಂದಾಜಿಗೆ ನಾನು ಹೇಳ್ತಾ ಇದ್ದೀನಿ. 1.5 ಗ್ಲಾಸ್ ನೀರು ಹಾಕಿದ್ರೆ ಅಥವಾ 2 ಗ್ಲಾಸ್ ನೀರು ಹಾಕಿದ್ರೆ 1 ಗ್ಲಾಸ್ ಅರ್ಧ ಅಂದ್ಕೊಳ್ಳಿ. 2 ಗ್ಲಾಸ್ ನೀರು ಅಂದರೆ 1 ಗ್ಲಾಸಷ್ಟು ಹಿಟ್ಟು. ನೀವು ನೋಡ್ಕೊಳ್ಳಿ ಫ್ರೆಂಡ್, ಇದೇನು ರಾಕೆಟ್ ಸೈನ್ಸ್ ಅಲ್ಲ, ನಾನು ಹೇಳ್ಕೊಡ್ತೀನಿ. ನಿಮ್ದು ಏನಾದರೂ ತಪ್ಪಾದರೆ ಹೆಂಗೆ ತಿದ್ಕೊಳ್ಳೋದು ಅಂತ ಹೇಳ್ಕೊಡ್ತೀನಿ. ನೀರು ಕುದ್ಸೋಕ್ಕೆ ಬಿಡಿ. ಉಪ್ಪು ಎಣ್ಣೆ ಎಲ್ಲ ಹಾಕಿದ್ರಲ್ವ, ಈ ಸೈಡಲ್ಲಿ ಅದನ್ನು ಕಲಿಸ್ಕೊಳ್ಳಿ, ಹಿಟ್ಟನ್ನ ಕಲಿಸ್ಕೊಳ್ಳಿ, ಪೇಸ್ಟ್ ಥರ ಮಾಡ್ಕೊಳ್ಳಿ. ಚೆನ್ನಾಗಿ ಕುದಿ ಬರಬೇಕು ಏನದು ನೀರು. ಆಗ ಈ ಪೇಸ್ಟ್ನ ಹಾಕಿ ಗಂಜಿ ಮಾಡ್ಕೊಳ್ಳಿ. ಈ ಗಂಜಿ ಮಾಡ್ಕೊಂಡ್ರೆ ಅಲ್ಲೇ ಗೆದ್ರಿ ನೀವು, ಅಲ್ಲಿ ಒಂದು ಗಂಟು ಆಗಲ್ಲ. ಇನ್ನು ಏನೇ ಹಿಟ್ಟು ಹಾಕಿದ್ರೂ ಗಂಟಾಗಲ್ಲ. ಆಮೇಲೆ ಹಿಟ್ಟು ಮಾಡಿಸ್ಬೇಕಾದ್ರೆ ಸ್ವಲ್ಪ ತರಿ ತರಿ ಮಾಡಿಸ್ಬೇಕು. ತುಂಬ ನುಣ್ಣಗೆ ಮಾಡಿಸ್ಕೊಂಡಿದ್ದೀರಾ ಅಂದರೆ ಅಲ್ಲಿ ಹೋಯಿತು ಫ್ಲಾಪ್ ಶೋ, ಗಂಟು ಆಗೇ ಆಗುತ್ತೆ. ಹೆಂಗೆ ಮಾಡಿದ್ರು ಗಂಟು ಆಗೇ ಆಗುತ್ತೆ.
ಅದಕ್ಕೆ ಆಮೇಲೆ ತರಿ ತರಿ ಹಾಕೋಕೆ ಮಾಡಿಕೊಂಡ್ರೆ ಗಂಜಿ ಥರ ಮಾಡ್ಕೊಂಡಿದ್ರಲ್ಲ, ಗಂಜಿ ಕುದಿಬೇಕು. ಕುದಿಯೋ ಸ್ಟೇಜಲ್ಲಿ ಹಾಕಿ, ಎಷ್ಟು ಹಾಕ್ತೀರೋ ಒಂದು ಗ್ಲಾಸ್ ಹಿಟ್ಟನ್ನು ಹಾಕಿ, 2 ಗ್ಲಾಸ್ ನೀರಿಗೆ ಒಂದು ಗ್ಲಾಸಷ್ಟು ಹಿಟ್ಟು ಹಾಕಿ, ಆಯಿತಾ. ಸ್ವಲ್ಪ ಹಿಟ್ಟು ಜಾಸ್ತಿ ಆಯಿತು ಅಂದ್ಕೊಂಡ್ರೆ ಪಕ್ಕದಲ್ಲಿ ಸ್ವಲ್ಪ ಬಿಸಿನೀರು ಇಟ್ಕೊಂಡು ಹಾಕ್ಕೊಳ್ಳಿ. ಅಂದರೆ ಅದು ಹಾಕಿದ ತಕ್ಷಣ ಸ್ವಲ್ಪ ಮಿಕ್ಸ್ ಮಾಡೋಕ್ಕೆ ಹೋಗಬಾರ್ದು. ಹಾಕಿ ಲಿಡ್ಡನ್ನ ಕ್ಲೋಸ್ ಮಾಡಿ ಒಂದು 2 ನಿಮಿಷ ಬೇಯಲಿ ಅದು. 2 ನಿಮಿಷ, ಜಾಸ್ತಿ ಬಿಡೋಕ್ಕೆ ಹೋಗಬೇಡಿ. 2 ನಿಮಿಷ ಬೆಂದಾದಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಗಂಟೆ ಇರಲ್ಲ, ಒಂಚೂರು ಗಂಟಿರಲ್ಲ. ಹಿಟ್ಟು ಜಾಸ್ತಿ ಅನಿಸ್ತಾ ಸ್ವಲ್ಪ ಬಿಸಿನೀರನ್ನ ಹಾಕ್ಕೊಳ್ಳಿ. ನೀರು ಜಾಸ್ತಿ ಅನಿಸ್ತಾ ಇನ್ನು ಸ್ವಲ್ಪ ಹಿಟ್ಟನ್ನು ಹಾಕ್ಕೊಳ್ಳಿ, ಆಯಿತಾ. ಕನ್ಸಿಸ್ಟೆನ್ಸಿ ನೋಡ್ಕೊಳ್ಳಿ, ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ನಿಮಗೆ ಒಂದು ಐಡಿಯಾ ಬಂದ್ಬಿಡುತ್ತೆ. ಯಾಕೆಂದರೆ ಹಿಟ್ಟು ಮೇಲೆ ಡಿಪೆಂಡು, ರಾಗಿ ಮೇಲೆ ಡಿಪೆಂಡು, ಅದೆಲ್ಲ ಎಷ್ಟು ನೀರನ್ನು ಅಬ್ಸರ್ವ್ ಮಾಡ್ಕೊಳ್ಳುತ್ತೆ ಯಾರೂ ಸ್ಟ್ಯಾಂಡರ್ಡಾಗಿ ಹೇಳೋಕ್ಕೆ ಬರಲ್ಲ ಇಷ್ಟಕ್ಕಿಷ್ಟು ಅಂತ. ನಾನು ಇಷ್ಟು ಮಾಡಿದ್ದು ನಾನು ಹೇಳ್ತಾ ಇದ್ದೀನಿ. ಆಮೇಲೆ ಚೆನ್ನಾಗಿ ನೀವು ವೀಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ಲ, ಸ್ಟೆಪ್ ಬೈ ಸ್ಟೆಪ್ ಹಾಗೇ ಫಾಲೋ ಮಾಡಿ. ಕುದಿ ಬಂದಾದಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಆಮೇಲೆ ಇನ್ನೊಂದು 2 ನಿಮಿಷ ಹಾಗೆ ಮಿಕ್ಸ್ ಮಾಡಾದ್ಮೇಲೂ ಸಿಮ್ಮಲ್ಲಿ ಒಂದು 2 ನಿಮಿಷ ಬಿಟ್ಟು ಲಿಡ್ನ ಕ್ಲೋಸ್ ಮಾಡಿ ಇನ್ನೊಂದು 2 ನಿಮಿಷ ಬಿಡಬೇಕು. ಸ್ಟವ್ನ ಆಫ್ ಮಾಡಿ. ಸ್ಟವ್ ಆಫ್ ಮಾಡಿದ ತಕ್ಷಣ ಇದನ್ನು ಮಿಕ್ಸ್ ಮಾಡೋಕ್ಕೆ ಹೋಗಬಾರ್ದು. ಕೆಲ್ಕಕ್ಕೆ ಅಂದರೆ ಮಿಕ್ಸ್ ಮಾಡೋಕ್ಕೆ ಹೇಳ್ತಾರಲ್ಲ, ಅದೇನೋ ತೆಳ್ಸೋದು ಅಂತ ಹೇಳ್ತಾರಲ್ಲ, ಆ ಥರ ಮಾಡೋಕ್ಕೆ ಹೋಗಬಾರ್ದು. ಆಫ್ ಮಾಡಿ ಹಾಗೆ ಬಿಟ್ಟಿರಬೇಕು ಒಂದು 2 ನಿಮಿಷ. ಆ ಆವಿಯಲ್ಲೇ ವೇಪರ್ಸಲ್ಲೇ ಚೆನ್ನಾಗಿ ಬೆಂದ್ಕೊಳ್ಳುತ್ತೆ ರಾಗಿ ಹಿಟ್ಟೆಲ್ಲ ಚೆನ್ನಾಗಿ ಸಾಫ್ಟ್ ಆಗುತ್ತೆ. ಆಮೇಲೆ ಮಾಮೂಲಿ ಮಿಕ್ಸ್ ಮಾಡಿ ಗಂಟಿಲ್ದಂಗೆ ರೌಂಡಾಗಿ ಕಟ್ಕೊಂಬಿಟ್ರೆ ನೋಡಿ ಸೂಪರಾಗಿರುತ್ತೆ. ಅದು ಮಾಡ್ಕೊಳ್ಳಿ, ಪಕ್ಕದಲ್ಲಿ ಆ ಥರ ಪೇಸ್ಟ್ ಮಾಡಿಕೊಂಡ್ರೆ ಗಂಟಾಗಲ್ಲ, ಈಸಿಯಾಗಿ ಮಾಡ್ಕೊಂಬಿಡ್ಬೋದು. ನೆಕ್ಸ್ಟ್ ನಾನು ಹೇಳಿದ್ನಲ್ಲ, ಡೈಲಿ ಕಿಚನಲ್ಲಿ ದೊಡ್ಡದಾದರೆ 1-2 ಪಾತ್ರೆ ತಿಕ್ತೀನಿ, ಚಿಕ್ಕದಾದರೆ 2-3 ಪಾತ್ರೆ ತಿಕ್ಕೇ ತಿಕ್ತೀನಿ. ಡೈಲಿ ಬಾಕ್ಸ್ಗಳು ತಿಕ್ಕಬೇಕು ಅಂತ ನಾನು ಅಂದ್ಕೊಂಬಿಟ್ಟಿದ್ದೀನಿ. ಒಂದಿನನೂ ಬಿಟ್ಟಿಲ್ಲ, ಆಯಿತಾ. ಇದೊಂದು 15 ದಿವಸ ಆಯಿತು. ಹೆಂಗಿರು ಲಕ್ಷ್ಮೀ ಪೂಜೆಗೂ ಕ್ಲೀನ್ ಮಾಡ್ದಂಗೆ ಆಗುತ್ತೆ ಅಂದರೆ ಡೈಲಿ 2 2 3 ಚಿಕ್ಕದು, ದೊಡ್ಡದು ಒಂದೇ ಒಂದಾದರೆ ದೊಡ್ಡದು ಆದರೆ ಒಂದೇ ಒಂದು ಚೆನ್ನಾಗಿ ತಿಕ್ಬಿಡ್ತೀನಿ. ಸೊ ನೆಕ್ಸ್ಟ್ ಬಂದು ಟಫ್ ಟೈಮ್ ಬಂದರೂ ಕೂಡ ಅದನ್ನು ಧೈರ್ಯವಾಗಿ ಫೇಸ್ ಮಾಡಬೇಕು. ನಾವು ಮೈಂಡ್ಸೆಟ್ನ ಚೇಂಜ್ ಮಾಡ್ಕೋಬೇಕು. ನನ್ನರಲ್ಲೂ ಸೆಲ್ಫ್ ಕಾನ್ಫಿಡೆನ್ಸ್ ಅಂತ ನಾವೇ ಹೇಳ್ಕೊಂಡು ಬರಬೇಕು. ಆಮೇಲೆ ಏನೇ ಕಾರಣಕ್ಕೂ ನೆವರ್ ಗಿವ್ ಅಪ್, ಇಲ್ಲ ನನ್ನ ಕೈಲಿ ಆಗುತ್ತೆ ಅಂತ ನಮ್ಮ ನಾವೇ ಕಾನ್ಫಿಡೆನ್ಸಾಗಿ ಇರಬೇಕು. ಏನು ರಿಯಾಲಿಟಿ ಇದೆ ಅದನ್ನು ಅಕ್ಸೆಪ್ಟ್ ಮಾಡಿಕೊಂಡು ನಮ್ಮನ್ನು ನಾವೇ ಪುಷ್ ಮಾಡ್ಕೊಳ್ತಾ ಇರಬೇಕು. ಆಮೇಲೆ ಯಾವಾಗಲೂ ಅಷ್ಟೇ ಪರ್ಫೆಕ್ಷನ್ಗೆ ಹೋಗೋಕೆ ಹೋಗಬಾರ್ದು. ಓಯ್ ನಾನೇ ಎಲ್ಲ ಕರೆಕ್ಟು, ನಾನೆಲ್ಲ ಬ್ಯಾಲೆನ್ಸ್ ಮಾಡಿಬಿಡ್ತೀನಿ, ಇಡೀ ಪ್ರಪಂಚನೇ ಆಳ್ಬಿಡ್ತೀನಿ, ಈ ಥರದ್ದೆಲ್ಲ ಮೈಂಡ್ಸೆಟ್ ಬೇಡ. ನನ್ನ ಕೈಲಿ ಇಷ್ಟ ಆಗುತ್ತೆ ಅಂತ ಎಷ್ಟಾಗುತ್ತೋ ಅಷ್ಟನ್ನೇ ಇಟ್ಕೋಬೇಕು. ತುಂಬ ಹೈಪೋಥೆಟಿಕಲ್ ಅಂತ ಹೇಳ್ತೀವಿ, ಅಂದರೆ ಅನ್ರಿಯಲಿಸ್ಟಿಕ್, ನಮ್ಮ ಕೈಲಿ ಆಗದೇ ಇರೋದನ್ನೆಲ್ಲ ನಮ್ಮ ಕೈಲಿ ಆಗ್ತೀವಿ, ಮಾಡೋಕ್ಕೆ ಹೋಗ್ತೀವಿ ಅಂತ ಮಾಡ್ತೀವಲ್ವ, ಆಗ ನಾವು ಧೈರ್ಯನ ಕಳ್ಕೊಂಬಿಡ್ತೀವಿ. ಏನು ನನ್ನ ಕೈಲಿ ಆಗೋಕ್ಕೆ ಸಾಧ್ಯ, ಈ ಕೆಲವು ಸಿಚುವೇಶನ್ಸು ನನ್ನ ಕಂಟ್ರೋಲಲ್ಲಿರಲ್ಲ, ಅಂಥವೆಲ್ಲ ಬಿಟ್ಬಿಡಬೇಕು. ಏನರ ಬಗ್ಗೆ ಫೋಕಸ್ ಮಾಡಬೇಕು, ಯಾವುದು ನನ್ನ ಕೈಯಲ್ಲಿ ಕಂಟ್ರೋಲ್ ಇದೆ. ಈಗ ಯಾರೋ ಅಪೋಸಿಟ್ ಪರ್ಸನ್ ಕಿರಿಚ್ತಾ ಇದ್ದಾರೆ ಅಂದರೆ ಅದು ನನ್ನ ಕಂಟ್ರೋಲಲ್ಲಿಲ್ಲ. ಏನು ಕಂಟ್ರೋಲಲ್ಲಿದೆ, ನಾನು ಹೆಂಗೆ ಬಿಹೇವ್ ಮಾಡ್ತೀನಿ, ನಾನು ಹೆಂಗೆ ರೆಸ್ಪಾಂಡ್ ಮಾಡ್ತೀನಿ, ನಾನು ಹೆಂಗೆ ಥಿಂಕ್ ಮಾಡ್ತೀನಿ, ಇಡೀ ದಿನ ಅದನ್ನೇ ಯೋಚನೆ ಮಾಡ್ಕೊಂಡು ಕೂತ್ಕೋತೀನ ಅಥವಾ ಅದನ್ನು ಬಿಟ್ಟಾಕಿ ಬೇರೆದೇನಾದರೂ ಯೋಚನೆ ಮಾಡ್ಕೊಂಡು ಪ್ರೊಡಕ್ಟಿವ್ ಆಗಿ ಏನಾದರೂ ಮಾಡ್ತೀನ ನಾನು? ಸೊ ಈ ರೀತಿ ನಾವು ಥಿಂಕ್ ಮಾಡ್ಕೊಂಡು ಹೋಗಬೇಕು. ನೆಕ್ಸ್ಟ್ ಬಂದು ನಮ್ಮನ್ನು ನಾವು ಚೇಂಜಸ್ ಮಾಡ್ಕೋಬೇಕು. ಕೆಲವು ಚೇಂಜಸ್ ಮಾಡಿಕೊಂಡ್ರೆ ನಮ್ಗೆ ಲೈಫಲ್ಲಿ ಧೈರ್ಯ ಬರೋಕ್ಕೆ ಸಾಧ್ಯ. ಲೈಫಲ್ಲಿ ಏನೋ ಚೇಂಜ್ ಬಂತು ಅಂದರೆ ನಾವು ಚೇಂಜ್ ಆಗಿ ಅದನ್ನು ಅಕ್ಸೆಪ್ಟ್ ಮಾಡಿಕೊಂಡು ಲೈಫಲ್ಲಿ ಮೂವ್ ಆನ್ ಆಗಬೇಕು. ಇಲ್ಲ ನನ್ನ ಹಾಗಿತ್ತು, ನನ್ನ ಎಕ್ಸ್ಪೆಕ್ಟೇಷನ್ ಹಿಂಗಿತ್ತು ಅಂತ ಅದನ್ನೇ ಯೋಚನೆ ಮಾಡ್ಕೊಂಡು ಕೂತ್ಕೊಂಡ್ರೆ ಧೈರ್ಯವಾಗಿ ಲೈಫ್ನ ಲೀಡ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ನಾನು ಅಂದೇ ಪದೇ ಪದೇ ಹೇಳ್ತೀನಿ, ಧೈರ್ಯನೇ ನಮ್ಮ ಬಂಡವಾಳ. ಎಷ್ಟು ಧೈರ್ಯವಾಗಿ ಲೈಫ್ನ ಲೀಡ್ ಮಾಡ್ತೀರಾ, ಎಲ್ಲರೂ ರೆಸ್ಪೆಕ್ಟ್ ಕೊಡ್ತಾರೆ, ನಿಮ್ಮ ಲೈಫ್ನೂ ಸುಖವಾಗಿ ಹೋಗ್ತಾ ಇರುತ್ತೆ, ಏನೋ ಒಂದು ಲೈಫಲ್ಲಿ ಅಚೀವ್ ಮಾಡ್ತೀವಿ. ಇಲ್ಲ ಧೈರ್ಯವಾಗಿಲ್ಲ ಅಂದರೆ ಎಲ್ಲಿರ್ತೀವೋ ಅಲ್ಲೇ ಸ್ಟ್ಯಾಗ್ನೆಂಟ್ ಆಗಿರ್ತೀವಿ. ಆಮೇಲೆ ನಮ್ಮ ಮಕ್ಕಳು ನಮ್ಮನ್ನು ನೋಡಿ ಧೈರ್ಯವಾಗಿ ಕಲಿಯಲ್ಲ. ಈಗ ಅವ್ರಿಗೆ ಎಕ್ಸಾಂಪಲ್ ಆಗಿರಬೇಕು, ಅಯ್ಯೋ ನಮ್ಮ ಅಪ್ಪ ಅಮ್ಮ ಎಷ್ಟು ಧೈರ್ಯವಾಗಿ ಲೈಫ್ನ ಲೀಡ್ ಮಾಡಿದ್ವು, ನಾವು ಆ ಥರನೇ ಆಗಬೇಕು ಅಂತ ಎಕ್ಸಾಂಪಲ್ನ ಸೆಟ್ ಮಾಡಬೇಕು. ಆ ರೀತಿ ಧೈರ್ಯವಾಗಿ ಲೈಫ್ನ ಲೀಡ್ ಮಾಡಬೇಕು ಅಂತ ಹೇಳ್ತಾ ನೋಡಿ, ಕೆಲವು ಸಾಮಾನೆಲ್ಲ ತಂದಿದ್ದೆ. ನನ್ನ ಹಸ್ಬೆಂಡ್ಗೆ ಮ್ಯಾಗಿ ಮಸಾಲ ಪ್ಯಾಕೆಟ್ ತೊಗೊಬನ್ನಿ ಅಂದರೆ ದೊಡ್ಡ ಮೆಗಾ ಪ್ಯಾಕು ಮ್ಯಾಗಿನೇ ತಂದುಬಿಟ್ಟಿದ್ದಾರೆ. ಏನೂ ಮಾಡೋಕ್ಕಾಗಲ್ಲ, ಮಕ್ಕಳಂತೂ ಹಬ್ಬ ಮಾಡ್ಕೋತಾ ಇದ್ದಾರೆ. ನೆಕ್ಸ್ಟು ಟೆಟ್ಲಿ ಟೀ ತಂದಿದ್ದೆ, ಹೇಳಿದ್ನಲ್ಲ ಸ್ವಲ್ಪ ವೆಯ್ಟ್ ಲಾಸ್ ಮಾಡೋಣ ಅಂತ ಹೇಳ್ತಾ ಇದ್ದೀನಿ ಅಂತ. ಆಮೇಲೆ ಈರುಳ್ಳಿ ಮತ್ತು ಮಗಳದು ಸೋಪು ಇಂಥದ್ದೆಲ್ಲ ತರಿಸಿದ್ದೆ. ಆಮೇಲೆ ಸ್ಕ್ರಬ್ಬರು ಇಂಥದ್ದೆಲ್ಲ ತರಿಸಿದ್ದೀನಿ. ಪ್ಲೀಸ್ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮಸ್ಕಾರ.